ತುಂಬ ಚೆನ್ನಾಗಿದೆ.
ಮೂವಿ ತುಂಬ ಚೆನ್ನಾಗಿದೆ. ಇವಾಗಿನ ಜನ್ರೇಷನ್ ನೋಡಬೇಕಾಗಿರೋಂಥ ಮೂವಿ. ಫ್ಯಾಮಿಲಿಯಲ್ಲಿ ಹೇಗೆ, ಯಾವ ಫ್ಯಾಮಿಲಿ ಜೊತೆ ಹೇಗೆ ಇದಿರಬೇಕು, ಕೋಆರ್ಡಿನೇಷನ್ ಜೊತೆಗೆ ಪ್ರೀತಿನ ಹೇಗೆ ಇದು ಮಾಡಬೇಕಂತ ತೋರಿಸಿದ್ದಾರೆ. ಚೆನ್ನಾಗಿದೆ ಮೂವಿ, ಎಲ್ಲರೂ ನೋಡಿ.
ಮೂವಿ ತುಂಬ ಚೆನ್ನಾಗಿದೆ. ಈಗಿನ ಫಾಸ್ಟೆಸ್ಟ್ ದುನಿಯಾದಲ್ಲಿ ಎಮೋಷ್ನಲಿ ತುಂಬ ಕನೆಕ್ಟ್ ಆಗ್ತಿದೆ. ಈ ಥರ ಮೂವಿನ ಇನ್ನೂ ಮಾಡ್ತೀರಿ. All the best.
It was a very nice movie. ತುಂಬ ಚೆನ್ನಾಗಿತ್ತು. ಇನ್ಫ್ಯಾಕ್ಟ್ ಫ್ಯಾಮಿಲಿ ಜೊತೆ, ಎಸ್ಪೆಷಲಿ ಮಕ್ಕಳ ಜೊತೆ ಕೂತ್ಕೊಂಡು ನೋಡುವಂಥ movie. It was very beautiful, entertaining and very marvellous. Thanks, good luck for you guys.
ನಾನು ಹೇಳ್ಬೇಕಾ? ಸೂಪರ್ ಆಗಿದೆ. ನಾನಂತೂ ಹೊಸದಾಗಿ ಮದುವೆ ಆಗಿದ್ದೀನಿ, ನಮ್ಮ ಹುಡುಗಿ ಜೊತೆ ಬಂದಿದ್ದೀನಿ. ಸಕ್ಕತ್ತಾಗಿದೆ. ಇಲ್ಲಂತೂ ಫುಲ್ ಖುಷ್. ಎಲ್ಲ ಹೋಗ್ಬೇಡಿ, ಎಲ್ಲಾರು ಹೆಂಡ್ತಿನ ಕರ್ಕೊಂಡು ಮೂವಿಗೆ ಬಂದ್ಬೇಡಿ.
ತುಂಬಾ ಚೆನ್ನಾಗಿದೆ ಮೂವಿ.
ಸೂಪರ್ ಆಗಿದ್ದೀರಾ, ಸೂಪರ್ ಆಗಿ ಆಕ್ಟ್ ಮಾಡಿದ್ದೀರಾ.
I mean, ನಮ್ಮ ಅಣ್ಣ ಸ್ಕ್ರೀನ್ ಅಲ್ಲಿ
ಒಳ್ಳೆ ಮೂವಿ ಮೇಡಮ್. Dilkush. ಹೊಸದಾಗಿ ಮದುವೆ ಆಗಿದ್ದೀವಿ ಮೇಡಮ್. ನನ್ನ ಹೆಂಡ್ತಿನೂ ಕರ್ಕೊಂಡ್ ಬಂದಿದ್ದೀನಿ. ಮೂವಿ ಮಾತ್ರ ಸೂಪರ್ ಆಗೈತೆ. ಎಲ್ಲರೂ ಬಂದು ಫ್ಯಾಮಿಲಿ ಸಮೇತ ಬಂದು ನೋಡ್ಬೋದು. Okay, thank you, thank you sir.
Film movie ತುಂಬ ಚೆನ್ನಾಗಿದೆ. So new upcoming hero heroines ಎಲ್ಲ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಕೂಡ ಮಾಡಿದ್ದಾರೆ. ಅವ್ರದ್ದು ಸಾಂಗ್ಸ್ ಆಗಲಿ, ಫೈಟಿಂಗ್ ಆಗಲಿ, ಅಥವಾ ಅವ್ರದ್ದು ಎಮೋಷ್ನಲ್ ಸೀನ್ಸ್ ಆಗಲಿ ತುಂಬಾ ಚೆನ್ನಾಗಿ ಬಂದಿದೆ. ಸೊ ಎಲ್ಲರೂ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀನಿ. ಯಾಕಂದರೆ ಹೊಸೊಬ್ರು ಸಪೋರ್ಟ್ ಮಾಡೋದು ತುಂಬ ಕಡಿಮೆ ಇತ್ತೀಚೆಗೆ. ಸೊ ಕನ್ನಡ ಫಿಲಮ್ಸು ಎಲ್ಲ ಬಿಗ್ ಸ್ಕ್ರೀನಿಗೆ ಬಂದಾಗ ಎಲ್ಲರೂ ಬರಲೇಬೇಕಾಗುತ್ತೆ. ಸೊ ಎಲ್ಲರೂ ಸಪೋರ್ಟ್ ಮಾಡ್ಕೊತೀವಿ.
ಆನೆಸ್ಟಾಗಿ ಹೇಳ್ಬೇಕು ಅಂದರೆ ಮೂವಿ ತುಂಬ ಚೆನ್ನಾಗಿದೆ. ಅದರಲ್ಲೂ ಫ್ಯಾಮಿಲಿ ಬಂದು ನೋಡೋವಂಥ ಮೂವಿ ರೀಸೆಂಟಾಗಿ ಯಾವುದೂ ಇರಲಿಲ್ಲ. ಸೊ ತುಂಬ ಚೆನ್ನಾಗಿದೆ. ತುಂಬ ಚೆನ್ನಾಗಿ ಇಬ್ಬರು ಕೂಡ ಆ್ಯಕ್ಟ್ ಮಾಡಿದ್ದಾರೆ. ಸೊ ಒಳ್ಳೆ ಮೂವಿ. ಇದೇ ಥರನೇ ಮತ್ತೆ ಪ್ರೋತ್ಸಾಹ ಕೊಡಿ, ಮತ್ತೆ ಚೆನ್ನಾಗಿರೋ ಮೂವಿ ರಿಲೀಸ್ ಆಗಲಿ.
ಎಲ್ಲರೂ ನಮಸ್ಕಾರ. ನನ್ನ ಹೆಸರು ಮಹೇಶ್ ಅಂತ, ಗುಲ್ಬರ್ಗಲ್ಲಿಂದ ಬಂದಿದ್ದು. ಬಟ್ ಇದು Dilkush ಅಂದ್ರೆ ಬರೀ Dilkush ಅಲ್ಲ, ಫುಲ್ ಎಲ್ಲರ ಮನಸ್ಸಿನಾಗ Dilkush ಆಗ್ಯದ ಫುಲ್ಲು. ಫಸ್ಟ್ ಟೈಮ್ ಅಂತ ಮಾಡಿದ್ರು ಮೂವಿ. ನನಗರ ಫಸ್ಟ್ ಟೈಮ್ ಅನ್ಸಲ್ಲ ಆಗ್ಯದ ಅವ್ರು ಮಾಡಿದ್ದು. ಏನೋ ಒಂದು 10-15 ಮೂವಿ ಮಾಡ್ಯಾರನೋ ಅನ್ನಿಸ್ತದೆ ಅಷ್ಟು ಆ್ಯಕ್ಟಿಂಗು. ಬಟ್ ಅಣ್ಣ ಸೂಪರ್ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಇನ್ನೂ ಓಡ್ಲಿ ಅಂತ ಬಯಸ್ತಾ ಇದ್ರು.
ರಂಜಿತನ ಸೂಪರ್ ಆಕ್ಟಿಂಗ್.
ರಂಜಿತನ ಸೂಪರ್.
ಸೂಪರ್.
ಹಾಂ, ಏ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ, ಇವ್ರಂತ ಇಲ್ಲ, ಎಲ್ಲರೂ ಮಾಡಿದ್ದಾರೆ.
ಕಾನ್ಸೆಪ್ಟ್ ಏನಂತಂದ್ರೆ, ಒಂದು ಹುಡುಗಿನ ಬಿಟ್ಟು ಮನ್ಸಲ್ಲಿರೋದು ಏನು ನಿಜವಾದ ಪ್ರೀತಿ ಇರುತ್ತೆ, ಅದಕ್ಕೆ ಬೆಂಬಲ ಮಾಡಬೇಕು. ತಾಯಿ ತಂದೆನ ಎದುರಾಕೊಂಡು ಯಾವುದೋ ಮದುವೆ ಆಗಬಾರ್ದು. ತಾಯಿ ತಂದೆನ ಎಲ್ಲ ಒಪ್ಪಿಸಿ ಅವ್ರ ಮನೇಲಿ ಒಪ್ಪಿಸಿ ಮದುವೆ ಆಗಬೇಕು. ಇದು ಈ ಪಿಕ್ಚರ್ ಕಾನ್ಸೆಪ್ಟು ಭಾರಿ ಚೆನ್ನಾಗಿದೆ.
ಕಾನ್ಸೆಪ್ಟ್ ಕೊಟ್ಟವ್ರ ನಿರ್ದೇಶಕರ ಬಗ್ಗೆ ಏನು ಹೇಳಲ್ವಾ?
ಅವರು ಇಂಥವೇ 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 ಇನ್ನೂ ಬರಲಿ ಅಂತ ನಾವು ಬಯಸ್ತೀವಿ.
ಏ, ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ ಸರ್. ವಯಸ್ಸಾಯ್ತು.
Thank you, thank you
Thank you.
Thank you sir.
sir.
ಮತ್ತು ಹೀರೋ ಹೊಸಬ್ರು ಅಂತಾರೆ, ಅದು ತುಂಬ ಗ್ರೇಟು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೀರೋ ಹೀರೋಯಿನ್ ಇಬ್ಬರಿಗೆ ಹ್ಯಾಂಡ್ಸ್ ಆಫ್. ಮತ್ತು ನಮ್ಮ ಧರ್ಮ ಅವ್ರು ಮಾಡಿದ್ದಾರೆ. ನಮ್ಮ ಸರ್ ತುಂಬ ನಮಗೆ ಆತ್ಮೀಯರು, ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಎಲ್ಲರೂ ಬಂದು ಥಿಯೇಟ್ರಲ್ಲಿ ಬಂದು ನೋಡಿ, ನೀವು ಇವರಿಗೆ ಬ್ಲೆಸ್ ಮಾಡಿ. Thank you. Jai Karnataka.
Thank you.
Sir, ಇದರಲ್ಲಿ ಫೈಟ್ ಮಾಸ್ಟರ್ ನಮ್ಮ ಅಶೋಕ್ ಸರ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ. ಅದರಲ್ಲೂ ಸರ್ ತುಂಬಾ ರಿಸ್ಕೊಂಡಿದ್ದಾರೆ. ಮತ್ತು ಹೀರೋ ಸರ್ ಅಷ್ಟೇ ಇದಾಗಿ ಇಸ್ಕೊಂಡಿದ್ದಾರೆ.
ಧರ್ಮಣ್ಣ ಬನ್ನಿ.
ಧರ್ಮಣ್ಣ ನಮಗೆ ಆತ್ಮೀಯರು, ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಅಣ್ಣ, ತುಂಬ thanks, ತುಂಬ ಚೆನ್ನಾಗಿ ಮಾಡಿದ್ದೀರಾ ಸರ್, ತುಂಬ thanks, ಧನ್ಯವಾದಗಳು sir.
Thank you, thank you. ಬನ್ನಿ ಧರ್ಮಣ್ಣ, ಹೇಳ್ಬೇಕು.